ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಐಸರ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ ಸರ್, ಕಳ್ಸಿಕೊಟ್ಟಿದ್ದೀನಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
Sir, 14 model sir.
14?
ಹಾಂ ಸರ್.
ಓನರ್ ಎಷ್ಟು ಇದ್ರಲ್ಲ?
ಓನರ್ ನಾವು ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಡಾಕ್ಯುಮೆಂಟ್ಸ್ ಆಲ್ ಓಕೆ ಇದೆ ಸರ್. ರೋಡ್ ಟ್ಯಾಕ್ಸಿಂದ ಡ್ಯೂ ಆಗಿದೆ.
ಡ್ಯೂ ಆಗಿದೆಯಾ?
ಹಾಂ ಸರ್, ರೋಡ್ ಟ್ಯಾಕ್ಸಿಂದ ಡ್ಯೂ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ?
ಏನಿಲ್ಲ, ಕಟ್ಕೊಡಂದ್ರೆ ಕಟ್ಕೊಡ್ತೀನಿ ನಾನು.
ಕಟ್ಕೊಡ್ತೀರಾ?
ಹಾಂ ಸರ್.
ಗಾಡಿ ಮೇಲೆ ಲೋನ್ ಇಲ್ಲ ಅಲ್ಲ?
ಗಾಡಿ ಮೇಲೆ ಲೋನ್ ಇದೆ ಸರ್. 8 ಲಕ್ಷ ಲೋನ್ ಮಾಡಿಸಿದ್ದು, 6 ಕಂತು ಕಟ್ಟಿದ್ದಾರೆ ಈಗಾಗಲೇ. ಬಡ್ಡಿ ಎಲ್ಲ ಕಟ್ಟಿದ್ದಾರೆ. ಅಸಲು ಒಂದೇ ಕಟ್ಕೊಂಡು ಹೋಗ್ಬೇಕಾಗಿತ್ತು.
ಹ್ಞೂ ಹ್ಞೂ ಟೈರ್ಗಳೆಲ್ಲ?
ಟೈರು ಮುಂದೆ ಸೀಲ್ ಟೈರ್ ಸರ್, ಹೊಸದು ಹಾಕ್ಸಿದ್ದೆ. ಹಿಂದೆ ಎರಡು ರಿಬೋಟ್ ಹೊಸವು, ಎರಡು ಮಾಮೂಲಿ ಇದೆ ಸರ್.
ಓಕೆ, ಓನರ್ ಎಷ್ಟಂದ್ರೆ 2000?
ಮೂರು ಸರ್, ಓನರ್ ಮೂವರು ಆಗಿದ್ದಾರೆ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಸರ್, 8.5 ton sir.
8.5 ton.
ಹಾಂ ಸರ್.
ಮೈಲೇಜ್ ಒಂದು ಎಷ್ಟು ಕೊಡ್ತದೆ? ನಾಲ್ಕೈದು ಕೊಡ್ತದ?
6 ಬರುತ್ತೆ ಸರ್ ಆರಾಮಾಗಿ.
6 ಕೊಡ್ತದ?
ಹಾಂ.
6 ಕಿಲೋಮೀಟ್ರು. ಒಂದು 10 ಟನ್ ಮೇಲೆ ಹಾಕ್ತಿರಲ್ಲ?
ಸರ್?
10 ಟನ್ ಮೇಲ್ಗಡೆ ಹಾಕ್ಬೋದು, 15 ಟನ್ನು?
ಹಾಂ, ಆಗ್ಬೋದು ಸರ್, ಆರಾಮಾಗಿ 14 15 ಟನ್ನಲ್ಲಿ ಆಗಿ ಹೊಡಿಬೋದು ಸರ್ ಗಾಡಿನ.
ಹ್ಞೂ. ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು ಇದು?
ಸರ್, ಬಳ್ಳಾರಿ ಸರ್.
ಬಳ್ಳಾರಿ?
ಹಾಂ.
ಅಲ್ಲೇ ಲೋಕಲೇನಾ?
ಹಾಂ, ಲೋಕಲ್ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ, ಮ್ಯೂಸಿಕ್ ಪ್ಲೇಯರ್ ಈ ಥರ?
ಮ್ಯೂಸಿಕ್ ಪ್ಲೇಯರ್ ಒಂದು ಹಾಕ್ಸೀನಿ ಸರ್ ಮೊನ್ನೆ. ಹಾಂ.
ಅದು ಬಿಟ್ಟರೆ ಏನಿಲ್ಲ?
ಇನ್ನೇನಿಲ್ಲ ಸರ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹೈ ರೇಟ್ ಇದೆ ಸರ್. ಇಂಜಿನ್ ಕಂಡೀಷನ್ ಏನು ಎದುರುಗಳು ಭಯ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಚೆಕ್ ಮಾಡ್ಕೊಂಡು ಹೋಗ್ಬೋದು ಸರ್.
ರನ್ನಿಂಗ್ ಎಷ್ಟಾಗಿದೆ?
ಸರ್, 2.36 ರನ್ನಿಂಗ್ ಆಗೈತೆ ಸರ್.
2,30,000ನಾ?
ಹ್ಞೂ ಸರ್.
ಹ್ಞೂ, ಓಕೆ ಓಕೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಅದು ಏನಿಲ್ಲ, ಡೌನ್ ಪೇಮೆಂಟ್ 1 ಲಕ್ಷ ಕೊಟ್ಟು ಹೋಗ್ಬೋದು ಸರ್.
1 ಲಕ್ಷ ಕೊಟ್ಟರೆ ಕೊಡ್ತೀರಾ?
ಹಾಂ.
EMI ಎಷ್ಟು ಬರ್ತದೆ ಇದು?
26,180 ರೂಪಾಯಿ ಬರುತ್ತೆ.
ಹ್ಞೂ, ಅದು ಕಟ್ಕೊಂಡು ಹೋಗ್ಬೇಕು.
ಹಾಂ.
ಲೋನ್ ಕಂಟಿನ್ಯೂ ಕೊಡ್ತೀರಾ ನಿಮ್ಮ ಕೈಗೆ?
ಕಂಟಿನ್ಯೂ ಆದ್ರೂ ಕೊಡ್ತೀವಿ, ಇಲ್ಲಿ ಟೇಕ್ ಓವರಲ್ಲಿ ಮಾಡಿಸ್ಕೊಬೋದು ಸರ್.
ಟೇಕ್ ಓವರ್ ಬೇಕಾದ್ರೆ ಕೊಡ್ತೀರಾ. ನೀವು 1 ಲಕ್ಷ ಕೇಳ್ತಿದ್ದೀರಾ?
ಹಾಂ ಸರ್.
ಹೆಚ್ಚು ಕಮ್ಮಿ ಮಾಡ್ತೀರಾ? 1 ಲಕ್ಷ ಫೈನಲ್?
ಫೈನಲ್ ಸರ್ ಅದು. ನಾನು ತೊಗೊಂಡ್ರೆ ಇನ್ನೂ ಜಾಸ್ತಿ ತೊಗೊಂಡೀನಿ. ನಾನು ಅರ್ಜೆಂಟ್ ಸ್ವಲ್ಪ ಬೇರೆ ಕಡೆ ಹೋಗ್ಬೇಕಾಗಿತ್ತು ಅದೇ.
ಓಕೆ ಓಕೆ, ಕಳ್ಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಯಾರು ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಹಾಂ ಸರ್, ಆಯ್ತು.